ಎಲ್ಲರಿಗೂ ನಮಸ್ಕಾರ. ಪ್ರಾರ್ಥನೆ ಅಂತಕ್ಕಂಥದ್ದು ಎಲ್ರಿಗೂ ಸಹ ಪಾಸಿಟಿವ್ನೆಸ್ನ ಕೊಡುತ್ತೆ. ಅದೇ ರೀತಿ ಒಬ್ಬ ವೈದ್ಯನ ಜೀವನದಲ್ಲಿ ಒಂದು ಘಟನೆ ನಡೆಯುತ್ತೆ. ಆತ ಯಾವತ್ತೂ ಪ್ರಾರ್ಥನೆ ಮಾಡಿರಲ್ಲ, ಆದರೆ ಮೊಟ್ಟ ಮೊದಲಿಗೆ ಪ್ರಾರ್ಥನೆ ಮಾಡ್ತಾನೆ. ಆ ಕಥೆಯನ್ನು ಹೇಳ್ತೀನಿ ನಾನು ನಿಮಗೆ ಇವತ್ತು. ಒಬ್ಬ ಪುಟ್ಟ ಹುಡುಗಿಗೆ ತುಂಬ ಹುಷಾರಿರಲ್ಲ, ಆಕೆಗೆ ಶಸ್ತ್ರಚಿಕಿತ್ಸೆ ಮಾಡಲೇಬೇಕಾಗಿರುತ್ತೆ. ಆಪ್ರೇಷನ್ ಇಲ್ಲದೆ ಆಕೆ ಬದುಕಿ ಉಳಿಯಲ್ಲ. ಆಪ್ರೇಷನ್ ಮಾಡಿದರೂ ಸಹ ಶೇಕಡ ಹತ್ತಕ್ಕಿಂತ ಕಡಿಮೆ ಪರ್ಸೆಂಟ್ ಆಕೆ ಉಳಿಯೋದು. ಆದರೂ ಆಕೆಗೆ ಆಪ್ರೇಷನ್ ಮಾಡಲಿಕ್ಕೆ ಎಲ್ಲರೂ ಸಹ ಸಜ್ಜಾಗ್ತಾರೆ. ಆಕೆಯನ್ನು ಆಪ್ರೇಷನ್ ಕೊಠಡಿ ಒಳಗೆ ಕರೆದೊಯ್ತಾರೆ. ಮೇಜಿನ ಮೇಲೆ ಮುದುಡಿ ಮಲಗಿದ್ದ ಆ ಮಗುನ ನೋಡೋಕ್ಕೆ ತುಂಬಾ ನೋವಾಗ್ತಾ ಇರುತ್ತೆ. ಆ ಮಗು ತುಂಬ ಸೊರಗಿರುತ್ತೆ, ಅಸಹಾಯಕಳಾಗಿರ್ತಾಳೆ ಮಗು. ಆಪ್ರೇಷನ್ ತಯಾರಿ ನಡೀತಾ ಇರುತ್ತೆ. ಇನ್ನೇನು ಆ ಮಗುಗೆ ಪ್ರಜ್ಞೆ ತಪ್ಪಿಸ್ಬೇಕು, ಆ ಟೈಮಲ್ಲಿ ಮಗು ಎದ್ಬಿಟ್ಟು ಕೇಳ್ತಾ ಇದೆ, ನೀವೇನು ಮಾಡ್ತಾ ಇದ್ದೀರಾ ಅಂತ ಹೇಳಿ. ಆಗ ಡಾಕ್ಟರ್ ತುಂಬ ಆ ಮಗುಗೆ ಧೈರ್ಯ ತುಂಬಬೇಕಲ್ಲ, ಹೇಳ್ತಾರೆ, ಪುಟ ನಾವು ನಿನಗೆ ಔಷಧಿ ಕೊಡ್ತೀವಿ, ನಿನಗೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ, ಆಮೇಲೆ ನಿನಗೆ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿ ಡಾಕ್ಟರ್ ಹೇಳ್ತಾರೆ. ತುಂಬ ಮಗುಗೆ ಖುಷಿ ಕೊಡೋ ರೀತಿಲೇ ಡಾಕ್ಟರ್ ಹೇಳ್ತಾರೆ. ಆವಾಗ ಅವಳು ಹೇಳ್ತಾಳೆ, ಆಯಿತು, ಮಲಗುವ ಮುಂಚೆ ನನಗೆ ಪ್ರತಿದಿನ ಪ್ರಾರ್ಥನೆ ಮಾಡಿ ಅಭ್ಯಾಸ ಇದೆ, ನಾನು ಪ್ರಾರ್ಥನೆ ಮಾಡಲಾ ಅಂತ ಹೇಳಿ ಆಕೆ ಕೇಳ್ತಾಳೆ. ಆವಾಗ ಖಂಡಿತ ಪ್ರಾರ್ಥನೆ ಮಾಡು ಅಂತ ಹೇಳಿ ಡಾಕ್ಟರ್ ಹೇಳ್ತಾರೆ. ಆಪ್ರೇಷನ್ ಮೇಜಿನ ಮೇಲೆ ಆ ಮಗು ತಟ್ಟಂತ ಮಂಡಿಯೂರಿ ಎದ್ಕೊಳ್ತು ಕೇಳುತ್ತೆ, ಓ ದೇವರೇ, ನನ್ನನ್ನು ಈಗ ಈ ವೈದ್ಯರು ಮಲಗಿಸುತ್ತಿದ್ದಾರೆ, ನನ್ನನ್ನು ಕಾಪಾಡುವ ಜವಾಬ್ದಾರಿ ನಿನ್ನದು ತಂದೆ ಎಂದು ಪ್ರಾರ್ಥಿಸುತ್ತಾಳೆ. ಒಮ್ಮೆ ಆ ಡಾಕ್ಟರ್ ಕಡೆ ತಿರುಗಿ ನೋಡಿ ಮತ್ತೆ ಕೈ ಜೋಡಿಸಿ, ಓ ದೇವರೇ, ಈ ವೈದ್ಯರನ್ನು ಆಶೀರ್ವದಿಸು, ಅವರ ತೊಂದರೆಗಳನ್ನು ಪರಿಹರಿಸು ಅಂತ ಹೇಳಿ ಆ ಮಗು ಇನ್ನು ಇಂಜೆಕ್ಷನ್ ತಗೊಳ್ಳೋಕ್ಕೆ ಸಿದ್ಧವಾಗಿ ಮಲಗುತ್ತೆ. ಡಾಕ್ಟರ್ ಕಣ್ಣಲ್ಲಿ ತುಂಬ ನೀರು ಬಂದಿರುತ್ತೆ. ನೆಕ್ಸ್ಟು ಡಾಕ್ಟರ್ ಯಾವತ್ತೂ ಆಪ್ರೇಷನ್ ಮಾಡುವಾಗ ಪ್ರಾರ್ಥನೆ ಮಾಡಿರೋಲ್ಲ, ಯಾಕಂದರೆ ಆತನಿಗೆ ಯಾವಾಗಲೂ ಸಹ ನಾನು ಆಪ್ರೇಷನ್ ಮಾಡಿದ ವ್ಯಕ್ತಿ ಬದುಕುಳಿತಾನೆ ಅಂತಕ್ಕಂಥ ಭರವಸೆ ಇತ್ತು. ಹಾಗಾಗಿ ಯಾವತ್ತೂ ಮಾಡ್ತಾ ಇರಲಿಲ್ಲ. ಬಟ್ ಇವತ್ತು ವೈದ್ಯ ಪ್ರಾರ್ಥನೆ ಮಾಡ್ತಾನೆ, ದೇವರೇ, ನನ್ನ ಕೈಯಲ್ಲಿ ಯಾವುದಾದ್ರೂ ಜೀವ ಉಳಿಸ್ಬೇಕು ಅಂತ ಇದ್ದರೆ ಈ ಮಗುವಿನ ಜೀವವನ್ನು ಉಳಿಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾನೆ. ಮತ್ತು ಆಪ್ರೇಷನ್ ಆಗುತ್ತೆ. ಆ ಮಗು ಕೂಡ ಬದುಕೋ ಚಾನ್ಸಸ್ ತುಂಬ ಕಡಿಮೆ ಇದ್ದರು ಈ ಸಲ ಬದುಕುತ್ತೆ. ಹಾಗಾಗಿ ನಮ್ಮ ಪ್ರಾರ್ಥನೆಗಳು ಯಾವಾಗಲೂ ಒಳ್ಳೆಯದನ್ನೇ ಬೇಡ್ತಾ ಇದ್ದರೆ ಖಂಡಿತ ಒಳ್ಳೆಯದಾಗುತ್ತೆ ಅನ್ನೋದಕ್ಕೆ ಈ ಒಂದು ಕತೆ ನಿದರ್ಶನ. ಧನ್ಯವಾದಗಳು.